ನಮಸ್ಕಾರ, ಪಾಯಿಂಟ್ ಆಫ್ ವ್ಯೂ ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿಡುವ ವಿಶೇಷ ಕಾರ್ಯಕ್ರಮ ಇದು. ಇವತ್ತಿನ ದಿನದ ಬೆಳವಣಿಗೆಯಾಗಿ ಎರಡು ವಿಚಾರಗಳು. ಮೊದಲನೇದಾಗಿ ಧರ್ಮಸ್ಥಳದಲ್ಲಿ ಇವತ್ತೇನೇನೆಲ್ಲ ಬೆಳವಣಿಗೆ ಆಯ್ತು ಅಂತ. ಧರ್ಮಸ್ಥಳದಲ್ಲಿ ಬಹಳ ದೊಡ್ಡ ಬೆಳವಣಿಗೆಗಳಾಗ್ತಾ ಇದೆ. ಒಂದ್ ಕಡೆ ಉತ್ಖನನ ನಡೀತಾ ಇದೆ, ಇನ್ನೊಂದು ಕಡೆ ಇದರಲ್ಲಿ ರಾಜಕೀಯ ಕೂಡ ನಡೀತಾ ಇದೆ, ಬೇರೆ ಬೇರೆ ಆಯಾಮಗಳು ಕೂಡ ಇದರಲ್ಲಿ ತೆರೆದುಕೊಳ್ತಾ ಇದೆ. ನಿನ್ನೆ ಇಬ್ಬರು ಹೊಸ ದೂರುದಾರರು ಬಂದಿದ್ರು ಮತ್ತು ಈ ಸಾಕ್ಷಿದಾರನಿಗೆ ನಾವು ಸಾಕ್ಷಿ ಅಂತ ಹೇಳಿಕೆ ಕೊಟ್ಟಿದ್ರು, ಹೊಸ ಜಾಗ ತೋರಿಸ್ತೀವಿ ಅಂತ ಅವ್ರು ಹೇಳಿಕೆ ಕೊಟ್ಟಿದ್ರು. ಈ ನಡುವೆ ಬಿಜೆಪಿ ರಾಜ್ಯ ಸರ್ಕಾರದ ಎಸ್ I T ಸ್ಥಾಪನೆಯ ನಿಲುವನ್ನ ಪ್ರಶ್ನೆ ಮಾಡಿತ್ತು ಮತ್ತು ಒಂದು ಕ್ಷೇತ್ರಕ್ಕೆ ಅಪಪ್ರಚಾರ ಷಡ್ಯಂತ್ರ ಮಾಡುವ ಪ್ರಯತ್ನ ಅಂತ ಹೇಳಿತ್ತು. ಅದರ ಮುಂದುವರೆದ ಭಾಗ ಆಗಿ ಉತ್ಖನನ ಹೇಳೋದಕ್ಕಿಂತ ಮುಂಚೆ ಬಹಳ ದೊಡ್ಡ ಬೆಳವಣಿಗೆ ಆಗಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸದನದ ಒಳಗೆ ಹೇಳಿಕೆ ಕೊಟ್ಟಿದ್ದಾರೆ. ಅವರ ಹೇಳಿಕೆ ಬಹಳ ಗಂಭೀರವಾಗಿ ಅಷ್ಟೇ ಸೂಕ್ಷ್ಮವಾಗಿ ಪರಿಶೀಲಿಸಬೇಕಾಗತ್ತೆ. ನಾವು ಸರ್ಕಾರ ಏನ್ ಮಾಡ್ತಾ ಇದ್ವಿ, ಆತ ನ್ಯಾಯಾಲಯಕ್ಕೆ ಹೋಗಿದ್ದಾನೆ, ನಾವು ಮಾಡಿದೀವಿ ಮಾಡಿದೀವಿ ಅಂದ್ರೆ ಏನ್ ಮಾಡಿದೀವಿ, ನಾವ್ ಎಸ್ I T ರಚನೆ ಮಾಡಿದೀವಿ, ಅವರು ನಾವೊಂದು ಫೋನ್ ಕರೆಯನ್ನು ಕೂಡ ಮಾಡಿಲ್ಲ, ಏನಿದೆ ಅದರ ತನಿಖೆಯನ್ನ ನಡೆಸಿದ್ದಾರೆ ಅಂತ ಹೇಳಿದ್ದಾರೆ. ಒಂದು ಭಾಗದಲ್ಲಿ ಅವ್ರು ಹೇಳಿದ್ದು ಖಂಡಿತವಾಗ್ಲೂ ಸರಿ ಇದೆ. ಮುಂದುವರೆದವ್ರು ಮಾತನಾಡ್ತಾ ಹೇಳ್ತಾರೆ, ಈ ಕ್ಷೇತ್ರದ ಬಗ್ಗೆ ಬಹಳಷ್ಟು ಜನರಿಗೆ, ಕೋಟ್ಯಾಂತರ ಜನರಿಗೆ ಗೌರವ ಇದೆ ಅಂತ ನಿಜ ಕೂಡ. ಆದ್ರೆ ಅನೇಕ ಕೆಲಸಗಳನ್ನ, ಸಾಮಾಜಿಕ ಮತ್ತು ಬೇರೆ ಬೇರೆ ದಾನ ಧರ್ಮದ ಕೆಲಸಗಳನ್ನ ಇವ್ರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಾಗಾಗಿ ಇವ್ರ ಮೇಲ್ ಬಂದಿರುವ ಆರೋಪಗಳು ಹಾಗೆ ಉಳಿಬೇಕಾ, ಆರೋಪದಿಂದ ಮುಕ್ತರಾಗ್ಬೇಕಲ್ವಾ, ಅದಕ್ಕಾಗಿ ತನಿಖೆ ನಡಿಬೇಕು ಅಂತ ಹೇಳ್ತಾರೆ. ಆದ್ರೆ ಈ ಮಾತಿನ ಅರ್ಥವೇ ಗೊತ್ತಾಗೋದಿಲ್ಲ. ಅಂದ್ರೆ ಯಾರ ಮೇಲೆ ಆರೋಪಗಳು ಬರ್ತಿದೆ ಅವರನ್ನ ಆರೋಪದಿಂದ ಮುಕ್ತರನ್ನಾಗ್ಸೋದು ಈ ತನಿಖೆಯ ಉದ್ದೇಶನ. ಪರಮೇಶ್ವರ್ ಅವ್ರು ಏನ್ ಹೇಳೋದಕ್ಕೆ ಹೊರಟಿದ್ದಾರೆ? ಒಂದು ಭಾಗದಲ್ಲಿ ಹೇಳ್ತಾ ಇದ್ದಾರೆ, ನಾವು ಎಸ್ I T ಮೇಲೆ ಯಾವುದೇ ಪ್ರಭಾವ ಬೀರ್ತಾ ಇಲ್ಲ, ಸತ್ಯ ಹೊರಗಡೆ ಬರ್ಬೇಕು ಅಂತ. ಅಷ್ಟಕ್ಕೆ ಮಾತು ಮುಗ್ದಿದ್ರೆ ಯಾವುದೇ ರೀತಿಯ ಗೊಂದಲ ಉಂಟಾಗ್ತಿರ್ಲಿಲ್ಲ. ಮುಂದುವರೆದು ಮಾತನಾಡುವ ಅವರು, ಯಾರ ಮೇಲೆ ಆರೋಪ ಬಂದಿದೆ, ಆರೋಪ ಮುಕ್ತರಾಗ್ಬೇಕಲ್ಲ, ಅದಕ್ಕಾಗಿ ತನಿಖೆ ನಡಿಬೇಕು ಅಂತ ಹೇಳ್ತಾರೆ. ಅಂದ್ರೆ ಆರೋಪಿಗಳನ್ನ ಅಥವಾ ಯಾರ ಮೇಲೆ ಈಗೆಲ್ಲ ದೂರುದಾರರು ಆರೋಪವನ್ನ ಹೊರಿಸ್ತಿದ್ದಾರೆ, ಯಾರ ಮೇಲೆ ಗುರುತರವಾದ ಆರೋಪಗಳು ಬರ್ತಿದೆ, ಅವರನ್ನ ಆರೋಪ ಮುಕ್ತರನ್ನ ಹಾಕ್ಸೋದಕ್ಕೆ ನಾವು ತನಿಖೆ ನಡೆಸ್ತಿದೀವಿ ಅನ್ನೋ ರೀತಿಯಲ್ಲಿ ಅವರ ಹೇಳಿಕೆ ಧ್ವನಿಸ್ತಾ ಇದೆ. ಆ ತರದ ಹೇಳಿಕೆಯನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲ, ಬಿಜೆಪಿ ಅವರು ಮಾತನಾಡ್ತಿದ್ದಾರೆ, ಅವ್ರು ಒಂದ್ ಚಲೋನು ನಡೆಸ್ತಾ ಇದ್ದಾರೆ ಮತ್ತೆ ಅವರು ಇದ್ರ ಬಗ್ಗೆ ಮೊದ್ಲಿಂದಲೂ ಕೂಡ ಮಾತಾಡ್ತಿದ್ದಾರೆ. ಇಷ್ಟಿನ ಸ್ವಲ್ಪ ಸುಮ್ನಾಗಿದ್ರು, ಆದ್ರೆ ಈಗ ಮಾತಾಡ್ತಿದ್ದಾರೆ. ಡಿ ಕೆ ಶಿವಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ, ಈ ಕ್ಷೇತ್ರದ ಬಗ್ಗೆ ಬಹಳ ದೊಡ್ಡದಾದಂತ ಷಡ್ಯಂತ್ರ ನಡೆದಿದೆ, ಆ ಷಡ್ಯಂತ್ರವನ್ನ ನಾವು ಬಯಲು ಮಾಡ್ತೀವಿ ಅಂತ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಈಗ ಒಂದು ತೀರ್ಮಾನಕ್ಕೆ, ಈಗ ಎಸ್ I T ಇನ್ನೂ ಕೂಡ ವರದಿಯನ್ನ ಕೊಟ್ಟಿಲ್ಲ, ಆದ್ರೆ ಒಂದು ತೀರ್ಮಾನಕ್ಕೆ ಸರ್ಕಾರ, ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದಾಗಿದ್ದ ರೀತಿಯಲ್ಲಿ ತೋರಿಸ್ತಾ ಇದೆ. ಮುಖ್ಯಮಂತ್ರಿಗಳು ಮಾತ್ರನೇ ಇದರ ಬಗ್ಗೆ ಒಂದು ತೀರ್ಮಾನಕ್ಕೆ ಬಂದಿಲ್ಲ, ಅಂದ್ರೆ ಅವ್ರ ಹೇಳಿಕೆ ನಮ್ಗೆ ಇನ್ನೂ ಕೂಡ ಸಿಕ್ಕಿಲ್ಲ. ಉಪಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ ಇಲ್ಲೇನು ನಡೆದಿಲ್ಲ, ಅಂದ್ರೆ ಷಡ್ಯಂತ್ರ ನಡೀತಿದೆ ಅಂತ ನೇರವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಅಂತಂದ್ರೆ ಎಲ್ಲವೂ ಸುಳ್ಳು ಅನ್ನೋ ರೀತಿಯಲ್ಲಿ ಅವ್ರ ಹೇಳಿಕೆ ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಇನ್ನು ಗೃಹ ಸಚಿವ ಪರಮೇಶ್ವರ್ ಅವರು ಸದನದ ಒಳಗೆ ಕಡತಗಳಲ್ಲಿ ದಾಖಲಾಗುವಂತೆ ನೀಡಿದ ಹೇಳಿಕೆಯಲ್ಲಿ ಆರೋಪವನ್ನ ಹಾಗೆ ಉಳಿಸ್ಬೇಕಾ, ಇಷ್ಟು ದೊಡ್ಡ ಆರೋಪ ಬಂದಾಗ ಆರೋಪ ಮುಕ್ತರಾಗಿ ಹೊರಗಡೆ ಬರ್ಬೇಕಲ್ಲ, ಅದಕ್ಕಾಗಿ ತನಿಖೆ ಅನ್ನೋ ರೀತಿಯಲ್ಲಿ ಅವ್ರ ಹೇಳಿಕೆ ಎರಡೂ ಕೂಡ ಒಂದಕ್ಕೊಂದು ಸಂಬಂಧದ ರೀತಿಯಲ್ಲಿ ಕಾಣಿಸ್ತಿದೆ ಮತ್ತು ಒಂದು ದಿಕ್ಕಿನಲ್ಲಿ ತನಿಖೆ ಸಾಗ್ತಿದೆಯಾ ಅನ್ನೋ ಅನುಮಾನ ಮೂಡುವಂತೆ ಮಾಡಿದೆ. ಈ ನಡುವೆನೆ ಸಾಕ್ಷಿದಾರ ಮತ್ತು ದೂರುದಾರ, ಮೊದಲು ಬಂದಂತ ಸಾಕ್ಷಿ ಮತ್ತು ದೂರುದಾರ ಇಂಡಿಯಾ ಟುಡೆಗೆ ಒಂದು ಸಂದರ್ಶನವನ್ನ ನೀಡಿದ್ದಾನೆ. ಆತ ಅದರಲ್ಲಿ ಕೆಲವರ ಹೆಸರುಗಳನ್ನ ಹೇಳಿದ್ದಾನೆ. ತಾನೊಬ್ಬನೇ ಶವ ಹೂತಾಕಿಲ್ಲ, ತನ್ನ ಭಾವ, ತನ್ನ ಅಣ್ಣ, ಇನ್ನು ಕೆಲವರ ಹೆಸರುಗಳನ್ನ ಹೇಳಿದ್ದಾನೆ. ಎಲ್ಲರೂ ಸೇರಿ ಹೂತಾಕಿರೋದು ಅಂತ. ಒಂದು ಸ್ಥಳದಲ್ಲಿ ಸುಮಾರು ಎಪ್ಪತ್ತು ಎಂಬತ್ತು ಶವಗಳಿದೆ ಅಂತ ಆತ ಹೇಳ್ತಾ ಇದ್ದಾನೆ. ಇವತ್ತು ಕೂಡ ಉತ್ಖನನ ನಡೀತು. ಹೆಚ್ಚಿನ ಯಾವುದೇ ರೀತಿಯ ಏನಾದ್ರೂ ಅವಶೇಷಗಳಿರ್ಬೋದು ಅಥವಾ ಅಸ್ಥಿ ಪಂಜರ ಆ ತರದ್ ಏನೂ ಸಿಗಲಿಲ್ಲ. ಮತ್ತೆ ಇನ್ನೊಂದು ದೂರು ದಾಖಲಾಗಿದೆ. ಸಹೋದರಿಬ್ಬರು ತನ್ನ ತಂಗಿ ಕಾಣೆಯಾಗಿದ್ದಾಳೆ, ಈ ಕ್ಷೇತ್ರಕ್ಕೆ ಬರ್ತೀನಿ ಅಂತ ಬಂದೋಳು, ಆಮೇಲೆ ಪತ್ತೆ ಆಗಿಲ್ಲ ಅಂತ ಒಂದು ದೂರನ್ನ ಸಲ್ಲಿಕೆ ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಇವತ್ತು ಅಲ್ಲಿ ಏನೇನ್ ಬೆಳವಣಿಗೆ ಆಯ್ತು, ಸ್ಥಳದಲ್ಲಿ ಏನೇನ್ ಬೆಳವಣಿಗೆ ಆಯ್ತು, ಈ ಬಗ್ಗೆ ನಮ್ ಜೊತೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಿಬಿ ಧರ್ಮಸ್ಥಳದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಶಿಬಿ, ಇವತ್ತೇನೇನೆಲ್ಲ ಆಯ್ತು, ಯಾವ ಸ್ಥಳವನ್ನ ಅಗೆಯಲಾಯ್ತು, ಉತ್ಖನನದ ಔಟ್ಪುಟ್ ಏನಿತ್ತು, ಏನೆಲ್ಲ ಮಾಹಿತಿ ಇದೆ ನಿಮ್ಗೆ?
ಹಾ. ಇವತ್ತು ನಡೆದ ಕಾರ್ಯಾಚರಣೆಯಲ್ಲಿ ಯಾವುದೇ ಕುರುಹುಗಳು ಪತ್ತೆಯಾಗಿಲ್ಲ ಎಂಬುದು ಮಹತ್ವದ ವಿಚಾರ. ಸಾಕ್ಷಿ ದೂರುದಾರ ತುಂಬಾ ಮಹತ್ವ ನೀಡಿದೆ. ಯಾಕಂದ್ರೆ ಯಾವುದೇ ರೀತಿಯ ಜಾಗದಲ್ಲಿ ಬದಲಾವಣೆ ಆಗದಂತಹ ಸ್ಥಳದಲ್ಲಿ ಇವತ್ತು ಸಾಕ್ಷಿ ದೂರುದಾರ ತೋರಿಸಿದೆ. ನಮಗೆ ತಿಳಿದ ಮಾಹಿತಿಯ ಪ್ರಕಾರ ನದಿ ಬದಿಯಲ್ಲೇ ಇದ್ರೂ ಕೂಡ ನದಿಯಿಂದ ತುಂಬಾ ಎತ್ತರದಲ್ಲಿರುವ ಪ್ರದೇಶ ಮತ್ತು ಯಾವುದೇ ರೀತಿಯಲ್ಲಿ ಹೆಚ್ಚಿನ ಸ್ಥಳಗಳ ಬದಲಾವಣೆ ಆಗಿಲ್ಲ. ಆದ್ದರಿಂದ ಇವತ್ತು ತುಂಬಾ ನಿರೀಕ್ಷೆ ಇತ್ತು ಈತ ತೋರಿಸುವ ಜಾಗದಲ್ಲಿ ಯಾವುದೇ ಅಸ್ಥಿ ಪಂಜರಗಳು ಲಭಿಸಬಹುದು ಎಂಬುದು. ಆದರೆ ಅಗೆದ ಬಳಿಕ ಇಲ್ಲಿ ಯಾವುದೇ ಕುರುಹುಗಳು ಇವತ್ತು ಕೂಡ ಲಭ್ಯವಾಗಿಲ್ಲ.
ಓಕೆ, ಈಗ ಇವತ್ತು ಯಾವ ಅಂದ್ರೆ ಎಷ್ಟನೇ ಸ್ಥಳ ಅಂತ ಅಗದಿದ್ದಾರೆ ಮತ್ತೆ ಅದು ಖಾಸಗಿ ಸ್ಥಳನ ಎಲ್ಲ ಅಗದಿದ್ದು, ಮತ್ತು ಇದು ಆ ನದಿ ತಟಕ್ಕೆ ಎಷ್ಟು ದೂರ ಇದೆ ಮತ್ತು ಈ ಸ್ಥಳದ ಬಗ್ಗೆ ದೂರುದಾರ ಏನ್ ಹೇಳಿದ್ದ, ಏನೆಲ್ಲ ಮಾಹಿತಿ ಇದೆ ಶಿಬಿ?
ಇದು ಹದಿನೇಳನೇ ಸ್ಥಳ ಎಂಬುದಾಗಿ ಈಗಲೇ ಗುರುತು ಮಾಡಲಾಗಿದೆ. ಈ ಸ್ಥಳ ನದಿ ಬದಿಯಲ್ಲಿ ಇದ್ರೂ ಕೂಡ ಖಾಸಗಿ ತೋಟವೊಂದರ ಮೂಲಕವೇ ಹಾದು ಹೋಗ್ಬೇಕು. ಅಂದ್ರೆ ಮೊದಲು ಅಲ್ಲಿ ಅಣೆಕಟ್ಟಿರ್ಲಿಲ್ಲ. ಅಣೆಕಟ್ಟು ಇಲ್ಲದ ಸಂದರ್ಭದಲ್ಲಿ ಬೇಸಿಗೆಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಇರ್ತಿತ್ತು, ನದಿಯನ್ನು ದಾಟುವ ಅವಕಾಶ ಇತ್ತು. ಆದ್ರೆ ಈಗ ನದಿ ದಾಟ್ಲಿಕ್ಕೆ ಅವಕಾಶವೇ ಇಲ್ಲ. ಆದ್ರಿಂದ ಖಾಸಗಿ ಜಾಗದ ಮೂಲಕವೇ ಅಲ್ಲಿ ಹೋಗಿ ಅಗೆಯುವ ಪ್ರಕ್ರಿಯೆಯನ್ನು ನಡೆಸಬೇಕಾಯಿತು. ಆದ್ರಿಂದ ಇವತ್ತು ಬೆಳಿಗ್ಗೆ ಎಸ್ ಐ ಟಿ ತಂಡದವರು ಆಗಮಿಸಿದಾಗ ಖಾಸಗಿ ಜಾಗದ ಗೇಟಿಗೆ ಬೀಗ ಹಾಕಲಾಗಿದ್ದು, ಆದ್ರೆ ಬಳಿಕ ಅವರನ್ನು ಸಂಪರ್ಕಿಸಿ ಅವರು ಬಂದು ಬೀಗ ತೆಗೆದು ಇಲ್ಲಿ ಪರಿಶೀಲನೆ ನಡೆಸುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದಾದ ಬಳಿಕ ಆತ ನದಿ ದಡದಿಂದ ಒಂದು ನಾವು ಸ್ಥಳವನ್ನು ನಮಗೆ ನೋಡುವುದಕ್ಕೆ ಅವಕಾಶ ನೀಡಲಿಲ್ಲ. ಯಾಕಂದ್ರೆ ಗೇಟ್ನ ಒಳಗೆ ಯಾವುದೇ ಮಾಧ್ಯಮದವರಿಗೆ ಅವಕಾಶ ಮಾಡಿಕೊಡ್ಲಿಲ್ಲ. ಆದ್ರೆ ಲಭಿಸುವ ಮಾಹಿತಿ ಪ್ರಕಾರ ನದಿ ದಡದಿಂದ ಸ್ವಲ್ಪ ದೂರದಲ್ಲಿರುವ ನದಿ ಪೊರಂಬೋಕು ಜಾಗದಲ್ಲಿ ಈ ಮೃತದೇಹವನ್ನು ಹೂತು ಹಾಕಿದ್ದಾನೆ ಎಂಬ ಜಾಗವನ್ನು ಈತ ತೋರಿಸಿದ್ದಾನೆ. ಇಲ್ಲಿ ಹೆಚ್ಚಿನ ಸ್ಥಳ ಬದಲಾವಣೆ ಅಂದ್ರೆ ಪ್ರವಾಹ ಬಂದರೂ ಕೂಡ ಇದು ಮೇಲ್ಭಾಗದಲ್ಲಿ ಇರುವುದರಿಂದ ಇಲ್ಲಿಗೆ ನೀರು ಬರುವ ಸಾಧ್ಯತೆಗಳು ತುಂಬಾ ಕಡಿಮೆ ಇರುವ ಜಾಗ ಇದು.